ಪ್ಲೀಸ್ ಅನಿಲ್, ಹಾಗೆಲ್ಲ ಮಾಡಬೇಡ. ಅವೆಲ್ಲ ಫೋಟೋಸ್ ಡಿಲೀಟ್ ಮಾಡು, ನಿನ್ ಕೈ ಮುಗಿತೀನಿ. ನಿನ್ಗೇನ್ ಬೇಕು ಅಂತ ಹಿಂಗೆ ಮಾಡಕತ್ತಿ, ಅದನ್ನಾದ್ರೂ ಹೇಳು. ನಮ್ಮ ಮದುವೆ ಆಗಿರೋಕೆ ನಿಂಗೆ ಏನ್ ಬೇಕು?
<laughs> Very smart, very very smart. ನೋಡಮ್ಮ, ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ನನಗೆ ನಿನ್ನ ಮೇಲೆ ಇಂಟ್ರೆಸ್ಟ್ ಮೊದಲಿತ್ತು. ಈಗ ನೀನು ಸೆಕೆಂಡ್ ಹ್ಯಾಂಡು. ಸೆಕೆಂಡ್ ಹ್ಯಾಂಡ್ನೆಲ್ಲ ಇಷ್ಟಪಡೋಷ್ಟು ಮೂರ್ಖ ನಾನಲ್ಲ. ನಾನು ನಿನ್ನ ತಂಗಿನ ಪ್ರೀತಿ ಮಾಡಕತ್ತೀನಿ. ಅದು ಏನು ಮಾಡ್ತೀಯೋ ಹೆಂಗೆ ಮಾಡ್ತೀಯೋ ನಂಗೆ ಅದು ಗೊತ್ತಿಲ್ಲ. ನೀನು ನಿನ್ನ ತಂಗಿನ ನಾನು ಕೊಟ್ಟು ಮದುವೆ ಮಾಡಬೇಕು ಅಷ್ಟ.
ಅನಿಲ್, ಏನ್ ಮಾತಾಡಕತ್ತಿ ನೀನು? ಗೊತ್ತಿದ್ದು ಗೊತ್ತಿದ್ದು ನಿನ್ನಂತ ಪಾಪಿಗೆ ನಾನು ನನ್ನ ತಂಗಿನ ಕೊಟ್ಟು ಮದ್ವೆ ಮಾಡಲ್ಲ.
<laughs> ಮಾಡಲ್ಲ? ಸರಿ, ಮಾಡ್ಬೇಡ್ಬಿಡು. ನಾನು ಏನು ತಲೆ ಕೆಡ್ಸ್ಕೊಳ್ಳಲ್ಲ. ನಿನ್ನ ಗಂಡನ ನಂಬರ್ ತೊಗೊಂಡು ನನಗೇನು ಕಷ್ಟ ಆಗೋದಿಲ್ಲ. ಅವತ್ತು ನಿನ್ನ ಬರ್ಡೇ ಸೆಲೆಬ್ರೇಷನ್ ಮಾಡಕ್ಕಂತ ಬಂದಿದ್ದಲ್ಲ ನೀ ರೆಸಾರ್ಟ್ಗೆ, ಅವಾಗ ಇಡೀ ನಿನ್ನ ಫೋನ್ನ ನಾನು ಕ್ಲೋನ್ ಮಾಡ್ಕೊಂಡಿನಿ. ನಿಂಗೆ ಅದೆಲ್ಲ ಗೊತ್ತಾಗಲ್ಲ ಅಲ್ಲ. ಕ್ಲೋನ್ ಅಂದರೆ ನಿನ್ನ ಮೊಬೈಲ್ನಾಗಿರೋ ಫೋಟೋಸಿಂದ ಹಿಡಿದು ನಿನ್ನ ಎಲ್ಲ ಪಾಸ್ವರ್ಡು ನಾನು ಆಕ್ಸೆಸ್ ಮಾಡ್ಕೊಂಡೀನಿ. ನಿನ್ನ ಗಂಡನ ನಂಬರ ನನಗೇನು ಸಿಗೋದೇನು ಕಷ್ಟ ಆಗಲ್ಲ. ಒಂದು ಸಣ್ಣ ಕ್ಲಿಕ್ಕು, ಎಲ್ಲ ಫೋಟೋಸು ನಿನ್ನ ಗಂಡಕ್ಕೆ ಶೇರ್ ಆಗ್ತಾವೆ. ಮಾಡ್ಬಿಡ್ಲಾ?
ಅನಿಲ್, ಏನಂತ ಮಾತಾಡಕತ್ತಿ ನೀನು? ನಿಜವಾಗ್ಲು ನಂಬಿಸಿ ಕತ್ಕೊಯ್ಯ ಕೆಲಸ ಮಾಡಬೇಡ ನೀನು. ನಿನ್ನ ನಾನು ಬೆಸ್ಟ್ ಫ್ರೆಂಡ್ ಅನ್ಕೊಂಡಿದ್ದೆ. ನೀನ ನನಗೆ ಹಿಂಗೆ ಮೋಸ ಮಾಡ್ತಿ ಅಂತ ಅನ್ಕೊಳ್ಳಿಲ್ಲ ನಾನು ನಿಜವಾಗ್ಲು. ನೀ ಭಾಳ ದೊಡ್ಡ ಮೋಸ ಮಾಡಕತ್ತಿ ಅನಿಲ್, ಇದು ತಪ್ಪು.
ಓಹೋ ಹೋ ಹೋ, ಮೇಡಮ್ ಅವರು ಸರಿ ತಪ್ಪು ಪಾಠ ಮಾಡಕತ್ತೀರಾ? ಮಾಡ್ಬೇಕಾದ ಮಾಡ್ಬೇಕಾದ. ಅದೇ ರಾತ್ರೋರಾತ್ರಿ ನನ್ನ ಜೊತೆಗೆ ಗಂಡ, ಅತ್ತೆ, ಮಾವ ಯಾರಿಗೂ ಹೇಳ್ದಂಗ ಮನೆಯಿಂದ ಹೊರಗೆ ಬರೋದು ಎಷ್ಟು ಸರಿ ಅಂತ ಹೇಳ್ತೀನಮ್ಮ?
ಅದು ನೀನ್ ಮಾಡಿರೋ ಮೋಸ.
ಲೈ, ಮುಚ್ಚೆ ಬಾಯಿ ಸಾಕು. ಏನು ಅಂತಾರಲ್ಲ, ದೊಡ್ಡ ಗರ್ತಿ ಥರ ಆಡಕ್ಕೆ ಹೋಗ್ಬೇಡ. ನಾ ಮೋಸ ಮಾಡಿದ್ನಾ? ಅಲ್ಲ, ನಾನು ಕರಿತೀನಿ, ಗಂಡಸಾಗಿ ನಾನು ಕರಿತೀನಿ. ನಿನಗೆ ತಲೆಗೆ ಬುದ್ಧಿಲ್ಲ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತೇಳಿ. ನನ್ನ ನಂಬ್ಕೊಂಡು ಬಂದು, ನಾನೇನೋ ಜೆಂಟ್ಲ್ಮ್ಯಾನು, ನನಗೆ ನಿನ್ನ ತಂಗಿ ಬೇಕಿತ್ತು, ಅದಕ್ಕೆ ನಿನಗೇನು ಮಾಡಲಿಲ್ಲ ಮಾಡಲಿಲ್ಲ ಅಂತ ಹೇಳಕ್ಕ ಸಾಕ್ಷಿ ಏನೂ ಇಲ್ವೇ? ಈ ಫೋಟೋ ಕೊಟ್ರ ನಿನ್ನ ಬಾಳೆ ಮೂರ ಬಟ್ಟಿ ನೋಡು, ವಿಚಾರ ಮಾಡು.
ಅನಿಲ್ ಪ್ಲೀಸ್ ಅನಿಲ್, ಅವನ್ನೆಲ್ಲ ಡೆಲೀಟ್ ಮಾಡಿಬಿಡು. ನನ್ನ ತಂಗಿ ಜೀವನ ಚೆನ್ನಾಗಿರ್ಬೇಕು. ಅವಳು ನನ್ನ ತಂಗಿ ಎಷ್ಟೇ ಆಗಲಿ, ಎಲ್ಲ ಗೊತ್ತಿದ್ದು ನಿನ್ನಂಥ ಪಾಪಿಗೆ ನಾನು ಅವಳು ಮದುವೆ ಮಾಡಿಕೊಡಲ್ಲ. ಅಷ್ಟಕ್ಕೂ ನಾ ಹೇಳಿದ್ರೆ ನಮ್ಮ ಮನೆಗೆ ಯಾರೂ ಕೇಳಲ್ಲ, ಅವಳು ಕೇಳಲ್ಲ. ಅವಳು ಈಗಿನ ಕಾಲದ ಹುಡುಗಿ, ಭಾಳ ಶಾಣಕ್ಕೆದಳಾಕಿ, ನನ್ನಂಗೆ ಮಬ್ಬಲ್ಲ.
ಚಾನ್ಸ ಇಲ್ಲ, ನಾನು ಅವ್ನ ಯಾವ ಡಿಲೀಟ್ ಮಾಡಲ್ಲ. ಅಲ್ಲ, ನನಗೇನು ಅರ್ಥ ಆಗೋಲ್ದಂದ್ರ ಅಕ್ಕ ತಂಗಿ ಇಬ್ಬರು ಒಂದು ಪೋಂಗ ಗಂಟು ಬಿದ್ದಿರಲ್ಲ ಅಂತೀನಿ. ಆಕಿ ನೋಡಿದ್ರೆ ನಮ್ಮ ಮಾವ ನಮ್ಮ ಮಾವ ಅಂತ ನಿನ್ನ ಗಂಡನ ಜೊತೆಗೆ ಹೋಗ್ತಾಳ. ನೀನು ಅಷ್ಟ ಗಂಡ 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 ಅಂತಿ. ಹೆಂಗ ಅದೇನು ಮೋಡಿ ಮಾಡಿದ್ದ ನಾವ ಅಂತೀನಿ ನಾನು. ಅದೆಲ್ಲ ಮಾತು ಬೇಡಮ್ಮ. ನೋಡು, ಮರ್ಯಾದಿದ್ದ ಅದು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ನಿನ್ನ ತಂಗಿ ನನ್ನ ಹೆಂಡತಿ ಆಗಬೇಕು ಅಷ್ಟೆ.
ನೋಡು, ನೀನೇನಾರು ಹಿಂಗೆ ಮಾಡಿದ್ರೆ ಖರೇನ ಹೇಳಕತ್ತೀನಿ, ನನ್ನ ಗಂಡಗೆ ಹೇಳಿ ನಾನು ನಿನ್ನ ಮೇಲೆ ಪೊಲೀಸರು ಕಂಪ್ಲೇಂಟ್ ಕೊಡ್ತೀನಿ.
ಧಾರಾಳವಾಗಿ ಕೊಡು, ಈಗಲೇ ಹೋಗಿ ಕೊಡು, ಹೋಗು. ಅದಕ್ಕಿಂತ ಮುಂಚೆಕ ನಿನ್ನ ಗಂಡ ನಿನಗೆ ಏನು ಮಾಡ್ತಾನ? ಈಗ ನೀನ ಹೇಳ್ದೆ ಬಾಯಿ ತುಂಬ ಉಗ್ದ ನನ್ನ ನಿನಗ ಅಂತ ಹೇಳಿ, ಹೌದಾ? ಮತ್ತು ಮೊದ್ಲೇನು ಮಾಡ್ತಾನ? ಮೊದ್ಲು ನಿನ್ನನ್ನು ಬಿಡ್ತಾನ, ನಿನಗೆ ಆಕರ್ಷಿತಾನ, ಹಾಳಾಗೋಗು ಅಂತ ಹೇಳಿ. ಆಮೇಲೆ ಆಮೇಲೆ ಏನು ಮಾಡ್ತಿ? ನನ್ನ ಹತ್ರ ಬರ್ತೀಯಾ? ಸಾಧ್ಯನೇ ಇಲ್ಲ. ನಿನ್ನಂಥವಳನ್ನ ನಾನು ಮದುವೆ ಆಗಲ್ಲಪ್ಪ. ಗಂಡ ಇದ್ರೂ ಬರೀ ಒಂದು ಬರ್ಡೇಗೆ ಡ್ರೆಸ್ ಕೊಡಿಸ್ಲಿಲ್ಲ ಅಂತೇಳಿ ಬೇರೆ ಗಂಡಸಿಂದ ಹೋಗೋಕೆ ತಯಾರಾಗಿರೋ ನಿನ್ನಂಥವಳನ್ನ ನಾನು ಮದುವೆ ಆಗೋದು ಸಾಧ್ಯನೇ ಇಲ್ಲ. ಅಂಥವೆಲ್ಲ ಕನಸು ಕಟ್ಕೊಳಕ್ಕೆ ಹೋಗ್ಬೇಡ. ಧಾರಾಳವಾಗಿ ಹೋಗು, ಪೊಲೀಸ್ರ ಹತ್ರ ಅಲ್ಲ, ಅವ್ರ ಅಪ್ಪನ ಹತ್ರ ಹೋಗು. ನಾನೇನು ಬೇಡ ಅನ್ನಲ್ಲ.
ಅನಿಲ್, ನಾ ಸುಳ್ಳು ಹೇಳಕತ್ತಿಲ್ಲ. ಆಮೇಲೆ ನೋಡು, ಪೊಲೀಸರು ನೀನು ಒದ್ದು ಒಳಗೆ ಹಾಕ್ತಾರೆ.
ಹಾಕ್ಲಿ, ಒದ್ ಒಳಗೆ ಹಾಕ್ಲಿ, ನಾ ಆರಾಮಾಗಿ ಹೊರಗೆ ಬರ್ತೀನಿ. ಆಮೇಲೆ ನಿನ್ನ ಜೀವನ ಏನು ನಿನ್ನಿಷ್ಟ, ಯೋಚನೆ ಮಾಡು. ಆಮೇಲೆ ಭಾಳ ಜಾಣತನ ಖರ್ಚು ಮಾಡಿ ಫೋನ್ ನಂಬರ್ ಚೇಂಜ್ ಮಾಡೋದು, ಆಮೇಲೆ ನನ್ನ ನಂಬರ್ ಬ್ಲಾಕ್ ಮಾಡೋದು, ಇವನ್ನೆಲ್ಲ ಏನಾರ ನೀನು ಮಾಡಿದ್ರೆ ನಾನು ಮುಲಾಜಿಲ್ದೆ ನಿನ್ನ ಫೋಟೋಸ್ನ ನಿಂದು ಗ್ರೂಪ್ ಐತಲ್ಲ, ನಿಮ್ಮ ಫ್ರೆಂಡ್ಸ್ ಗ್ರೂಪು ಅಂಥೇಳಿ ಮಾಡ್ಕೊಂಡಿರಲ್ಲ, ಅದಕ್ಕೆಲ್ಲವನ್ನೂ ಹಾಕ್ಬಿಡ್ತೀನಿ. ಏನಂತೀಯ?
ಏಯ್, ಏನು ಮಾತಾಡಕತ್ತಿ ನೀನು? ನೋಡು, ಹಂಗೆಲ್ಲ ಮಾಡಬೇಡ ಪ್ಲೀಸ್. ನಾನು ನಂಬರ್ ಚೇಂಜ್ ಮಾಡಲ್ಲ, ನಿನ್ನ ಬ್ಲಾಕು ಮಾಡಲ್ಲ. ಆದ್ರೆ ನನ್ನ ತಂಗಿ ಮಾತ್ರ ನಿಂಗೆ ಕೊಟ್ಟು ಮದ್ವೆ ಮಾಡಲ್ಲ.
ತೇರಿಕೆ ಅಲ್ಲಲ್ಲಿ ನಿನಗೇನು ತಲೆಗೆ ಬುದ್ಧಿ ಐತಾ ಏನ ಶಗಣಿತಾ? ಅವಾಗಿದ್ದ ಅದ ಹೇಳಕತ್ತೀನಿ, ಮತ್ತೆ ನನ್ನ ತಂಗಿ ಕೊಟ್ಟು ಮದುವೆ ಮಾಡಲ್ಲ ಅಂತೀಯಲ್ಲ. ಒಂದು ಸ್ಯಾಂಪಲ್ ಕೊಡ್ಲಾ? ಹಾಕ್ಲಾ ಒಂದು ಯಾವ್ದಾದ್ರು ಗ್ರೂಪಿಗೆ?
ಬೇಡ ಪ್ಲೀಸ್, ಬೇಡ.
ಅಷ್ಟು ಭಯ ಇರಲಿ. ಸರಿ, ಒಂದು ಕೆಲಸ ಮಾಡು.
ನಿಮ್ಮ ತಂಗಿನೂ ನನ್ನ ಭೇಟಿ ಮಾಡಿಸ್ತೀಯಾ?
ಹ್ಞೂ ಹ್ಞೂ ಮಾಡಿಸ್ತೀನಿ, ಆದ್ರೆ ನೀ ಫೋಟೋ ಡಿಲೀಟ್ ಮಾಡಬೇಕು.
ಖಂಡಿತವಾಗ್ಲಪ್ಪ, ಖಂಡಿತವಾಗ್ಲು. ಈಗ ನೀನು ಕಳ್ಸಿರೋದು ಎಷ್ಟು ಫೋಟೋಸು? 78 ಫೋಟೋಸ್ ಎಲ್ಲ ಮಾರ್ಪಾಗಿರೋವು. ಹಾಂ, ಒರಿಜಿನಲ್ದು ಒಂದು 10 ಫೋಟೋ ಡಿಲೀಟ್ ಮಾಡ್ತೀನಿ, ಮಾರ್ಪಿನ ಒಂದು 10 ಫೋಟೋ ಡಿಲೀಟ್ ಮಾಡ್ತೀನಿ. ರಿಕವರಿ ಒಳಗೂ ಇಟ್ಕೊಳ್ಳಲ್ಲ ಅಪ್ಪ, ನಿಜವಾಗ್ಲು, ಗಾಡ್ ಪ್ರಾಮಿಸ್. ಭೇಟಿ ಮಾಡ್ಸ ಪ್ಲೀಸ್.
ಹ್ಞೂ ಸರಿ ಆಯಿತು. ಉಳ್ಕಿದ್ ಯಾವಾಗ ಡಿಲೀಟ್ ಮಾಡ್ತಿ?
ನಂದು ನಿನ್ನ ತಂಗಿದು ಮದುವೆ ಆದಮೇಲೆ, ಆಮೇಲೆ ನನ್ನ ಹೆಂಡತಿ ನನ್ನ ಮೇಲೆ ಅನುಮಾನ ಪಡಬಾರ್ದಲ್ಲ, ಅದಕ್ಕೆ. ಆಮೇಲೆ ನೀನು ಏನಾರ ಜಾಣತನ ತೋರಿಸಿ ನಿನ್ನ ತಂಗಿಗೆ ಏನಾರ ಹಿಂಟ್ ಕೊಟ್ಟು ನನ್ನ ಹೇಳಿನಿ ಅಂತ ಕರ್ಕೊಂಬಂದು ಆಮೇಲೆ ನಾಟಕ ಮಾಡಿದ್ದಂತ ಗೊತ್ತಾಗಬೇಕಲ್ಲ, ನಿನ್ನ ನಿನ್ನ ತಂಗಿ ಜೀವನನ ಶಾಶ್ವತವಾಗಿ ಹಾಳು ಮಾಡ್ಬಿಡ್ತೀನಿ. ಹುಷಾರಾಗಿರಿ ಇಬ್ರು. ಬಾಯ್.
ಎಲ್ಲಿ ಬಂದು ಸಿಕ್ಕಾಕೊಂಡಪ್ಪ ದೇವ್ರೆ ನಾನು. ಯಾಕಾರ ಇವನ್ನ ನಂಬಿದ್ದು, ಅವನು ಯಾಕಾರ ನಂಗೆ ಸಿಕ್ನೋ. ಹೌದು, ತಪ್ಪು ನಂದ, ತಪ್ಪು ನಂದ. ದೇವ್ರೆ, ಏನ್ ಮಾಡ್ಲಿ? ಈ ವಿಷಯನ ಇವ್ರ ಹತ್ರ ಹೇಳ, ಹೇಳ್ಬಿಡ್ಲ? ಯವ್ವ ನೋಡಲ್ಲಿ, ಇನ್ನ ಸೈವಾಗಿ ಮೂರು ಸಂಜೆ ಹೆಂಗೆ ಹತ್ಕೊಂಡ್ ಕೂತವಡಲ್ಲಿ.
ಸೀಮಾ, ಏ ಹುಡುಗಿ, ಅಯ್ಯ ಅದೇನ್ ಯೋಚನೆ ಮಾಡಕತ್ತಿದ್ದಾಳ? ಏ ಸೀಮಾ!
ಹಾ ಅತ್ತೀರ, ನೀವ? ಹಾ ಹೇಳ್ರಿ.
ಅಲ್ಲವಾ, ನಿಂದೆಲ್ಲ ಲಕ್ಷ? ಯಾಕಂತ ಪರಿ ಎತ್ಕೊಂಡ್ ಕೂತಿದ್ದಿ? ಯಾಕೆ ಇಷ್ಟಕ್ಕೊಂದು ಗಾಬರಿ ಆಗ್ದಿ? ಎಲ್ಲ ಆರಾಮೈತಲ್ಲ? ಏನಾತ? ಮಂಜು, ಆಕೆ ಯಾಕ ಭಾಳ ಹೆದರ್ಕೊಂಡಾಳಪ್ಪ, ಒಂದೆರಡು ಸಮಾಧಾನ ಮಾಡೋಗು.
ಯವ್ವ, ಈಕೆ 3 ದಿನಕ್ಕೊಂದ್ಸರಿ ಸಿಟ್ಟು ಮಾಡ್ಕೋತಾಳ, 3 ದಿನಕ್ಕೊಂದ್ಸರಿ ಹೆದರ್ತಾಳ. ನನಗೆ ಈಕೆ ಸಮಾಧಾನ ಮಾಡ್ಕೊಂಡು ಕುತ್ಕೊಂಡದ ನನ್ನ ಕೆಲಸ ಅಲ್ಲ, ನನ್ನ ಕೆಲಸ ಬೇರೆ ಅದಾವು, ನಾ ಹೋಗಿ ಬರ್ತೀನಿ. ಅಂದಂಗ ಸಿಮ್ ಕೇಳಿದ್ದೆಲ್ಲ ತಗೊಂಬಂದಿನಿ, ಅದನ್ನ ಬಿಸಾಕ್ದ? ಹ್ಞೂ ಹ್ಞೂ ಅದನ್ನ ಬಿಸಾಕ್ದೆ ರೀ, ಬಿಸಾಕ್ದೆ, ಅವಾಗಲೇ ಬಿಸಾಕ್ದೆ ಕಾಪಿ ಮಾಡ್ಕೊಂಡು. ಈಗ ಹೊಸ ಫೋನ್ ಕೊಡ್ರಿ, ಅದನ್ನ ನಾನು ಹಾಕೋತೀನಿ ಫೋನ್ಗೆ. ಕೊಡಿಲಿ, ನಾನೇ ಹಾಕೊಡ್ತೀನಿ ನಿನ್ನ ಫೋನ್. ಇಲ್ಲ ಇಲ್ಲ ಬೇಡ, ನಾನೇ ಹಾಕೋತೀನಿ. ನೀವೆಲ್ಲ ಅರ್ಜೆಂಟ್ ಹೊಂಟಿರಲ್ಲ, ಹೋಗಿ ಬರ್ರಿ, ನಾನೇ ಹಾಕೋತೀನಿ, ಕೊಡ್ರಿ. ಸರಿ, ನಿನ್ನಿಷ್ಟ.
ಈಗೇನವ, ನೀ ಅಡಿಗೆ ಪಡಿಗೆ ಮಾಡ್ಬೇಕು ಅನ್ಕೊಂಡಿಯಾ ಏನ?
ಅತ್ತಿಯರ, ನಿಮಗೆ ಬೇಸರ ಇಲ್ಲ ಅಂದ್ರ ಇವತ್ತು ಅಡುಗೆ ನೀವೇ ಮಾಡ್ತೇನೆ, ನಿಮ್ಮ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ, ಪ್ಲೀಸ್ ರೀ.
ಯಾಕವ ಸೀಮಾ, ಎಲ್ಲ ಆರಾಮೈತಲ್ಲ?
ಏನಾತು, ದವಾಖಾನೆ ಹೋಗ್ಬರ ನನ್ನ? ಯಾಕ ಭಾಳ ಹೆದರ್ಕೊಂಡಂಗೆ ಕಾಣಕತ್ತಿ? ಇಲ್ಲ, ನಾ ಆರಾಮ ಅದೇನಿ. ಅಂದ್ರ ಏನೋ ಮೆಂಟ್ಲಿ ಸ್ವಲ್ಪ ಡಿಸ್ಟರ್ಬ್ ಆಗಿನಿ ಅತ್ತಿಯರ. ಅತ್ತಿಯರ ಪ್ಲೀಸ್ ರೀ, ತಪ್ಪು ತಿಳ್ಕೊಬೇಡ್ರಿ. ನಂಗೆ ಏನು ಮಾಡೋಕ್ಕೂ ಆಗೋಲ್ದು, ಮಾಡ್ಬೇಕಂದ್ರೂ ಎದ್ದು ಬರೋಕ್ಕಾಗ್ತಿಲ್ಲ, ಭಾಳ ಅಬ್ಸೆಂಟ್ ಮೈಂಡ್ ಆಗೋಗೈತಿ. ಕಾಲಿಗೆ ಬೇಕಾದ್ರೂ ಬೀಳ್ತೀನಿ ಅತ್ತಿಯರ, ಪ್ಲೀಸ್ ನೀವು ಅಡುಗೆ ಮಾಡ್ರಿ. ದಿನಾನು ಅವ್ರ ಅಡುಗೆ ಮಾಡ್ತಾರ, ನೀ ಆರಾಮಿದ್ದಾಗೂ ಅದ್ದ ಮಾಡಿದಿ, ಈಗ ಆರಾಮಿಲ್ಲ ಅಂತಂದು ಅದನ್ನ ಯಾವಾಗ ಹೇಳ್ಬೇಡ. ಆಯ್ತು, ಕುತ್ಕೋ, ಕುತ್ಕೊಂಡಿಯಲ್ಲ, ಆದ್ರ 3 ಸಂಜೆಲೆ ಹತ್ಕೊಂತ ಕರ್ಕೊಂತ ಕುಂದ್ರಬೇಡ ಅಷ್ಟ ನಾ ಹೇಳೋದು.
ಆತು ಬಿಡವ, ಆತು, ಆರಾಮಾಗು. ಅದು ಯಾಕಷ್ಟು ಗಾಬರಿಗಿಯೋ ಅದೇನೋ ನನಗಂಕರು ಗೊತ್ತಿಲ್ಲ. ಆರಾಮಾಗು. ನಾಳೆಯಿಂದ ಅಡಿಗೆ ಮಾಡುವಂತಂತ.
ಇವ್ರ ಮುಂದೆ ಹೇಳ್ಬಿಡ್ಲ? ಹೇಳಿದ್ರ ಬೇಡ, ಮೊದ್ಲ ಬಹಳ ಸಿಟ್ಟಿಗ ನನ್ನೊಂದು ಹೇಳೋದು ಇವ್ರೊಂದು ಅರ್ಥ ಮಾಡ್ಕೊಂಡು ಆಮೇಲೆ ಬೇಡಪ್ಪ ಬೇಡ. ಏನಾರು ಕರ್ದ ಸೀಮಾ? ಏನಾರು ಹೇಳ್ಬೇಕಾ ನನಗೆ? ಧೈರ್ಯವಾಗಿ ಹೇಳು, ನಾನೇನು ಏನು ಅನ್ಕೊಳ್ಳಲ್ಲ. ಎಲ್ಲ ಸರಿ ಐತಲ್ಲ? ಹಾಂ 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 ರೀ, ನೀವು ಬೇಸರ ಮಾಡ್ಕೊಳ್ಳಲ್ಲ ಅಂದ್ರೆ ನಾ ಒಂದು ಮಾತು ಹೇಳ. ಇವತ್ತು ಸಿಂಧು ಅವ್ರ ಬರ್ಡೇ ಅಂತೆ. ಸಿಂಧು ಅವರೇ, ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ಮೇಲೆ ಅಂದರೆ ಕತೆ ಒಳಗೆ ಇನ್ಯಾವುದೂ ಬರಲ್ಲ, ಸವಿತಕ್ಕನ ಸಂಸಾರದಲ್ಲೂ ಬರಲ್ಲ ವಿಶಸ್ಸು, ಹಳ್ಳಿ ಸಂಸಾರದ ಎದ್ರಲ್ಲೂ ಬರಲ್ಲ. ಅದಕ್ಕೆ ವಿಶಸ್ದೇ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಇನ್ಮೇಲೆ. ಯಾಕಂದರೆ ವಿಶಸ್ದೇ ಆಗೋಗುತ್ತೆ ವಿಡಿಯೋ, ಸುಮ್ಮನೆ ನಾವು ವೇಟ್ ಮಾಡ್ತಿರ್ತೀವಿ, ವಿಶಸ್ದೇ ಆಗುತ್ತೆ ಅಂತ ತುಂಬ ಕಮೆಂಟ್ಗಳು ಬರ್ತವೆ. ಅದಕ್ಕೋಸ್ಕರ ಕತೆಯಲ್ಲಿ ನಾನು ಇನ್ನು ಯಾರಿಗೂ ವಿಶ್ ಮಾಡಲ್ಲ. ಕತ್ತೇಲಿ ಮಾಡಿ ಕತ್ತೇಲಿ ಮಾಡಿ ಅಂತ ದಯವಿಟ್ಟು ಯಾರು ಹಾಕಬೇಡಿ. ನಾನು ಕತೆಯಲ್ಲಿ ಯಾವುದೇ ಕಾರಣಕ್ಕೂ ವಿಶ್ ಮಾಡಲ್ಲ, ಬೇರೆ ವಿಡಿಯೋ ಮಾಡ್ತೀನಿ. ಅದು ಯಾರು ವಿಶಸ್ ನೋಡ್ಬೇಕಂತಿರುತ್ತೆ ಅದರಲ್ಲೇ ನೋಡ್ಬಿಡಿ, ಯಾಕಂದ್ರೆ ಸುಮ್ಮನೆ ಎಲ್ಲರೂ ಕಮೆಂಟ್ ಮಾಡ್ತಾರೆ, ಅದಕ್ಕೋಸ್ಕರ.